Piriyapatna ತಾಲೂಕಿನ ಚೌತಿ ಗ್ರಾಮ ಪಂಚಾಯಿತಿಗೆ ಸೇರಿದ ಚೌತಿ ಗ್ರಾಮದ ಮತಗಟ್ಟೆ ಸಂಖ್ಯೆ 228ರಲ್ಲಿ ಶಾಂತಿಯುತವಾಗಿ ಮತದಾನ ಜರುಗಿತು. ಮತಗಟ್ಟೆ ಅಧಿಕಾರಿಗಳು, ಸಹಾಯಕರು, ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಆಶಾ ಕಾರ್ಯಕರ್ತೆಯರು ಒಟ್ಟಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದು, ಮುಕ್ತ ಮತ್ತು ನ್ಯಾಯಸಮ್ಮತ ಚುನಾವಣೆ ನಡೆಸಲು ಸಹಕರಿಸಿದರು.
ದೇವರಾಜ ಚೌತಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, Land Tribunal Committee member last year, ಆಯಿತಾ. 2024ನೇ ಇಸ್ವಿ ಲೋಕಸಭಾ ಚುನಾವಣಾ ಪ್ರಕ್ರಿಯೆಯು ಭಾರಿ ಶಾಂತಿಯುತವಾಗಿ ನಡೀತಾ ಇದೆ. ಚೌತಿ ಗ್ರಾಮದಲ್ಲಿ 1089 ಮತಗಳಿದ್ದು, ಅದರಲ್ಲಿ ಶೇಕಡ ಸುಮಾರು 50 ಭಾಗ ಮಹಿಳೆಯರು, 50 ಭಾಗ ಗಂಡಸರಿದ್ದು, ಭಾರಿ ಶಾಂತಿಯುತವಾಗಿ ಮತದಾನ ನಡೀತಾ ಇದೆ. ಈಗ ಸಮಯ ಮಧ್ಯಾಹ್ನ 12:30 ಆಗಿದೆ. ಶೇಕಡವಾರು 42% ಚುನಾವಣೆ ನಡೆದಿದೆ. ಭಾರಿ ಶಾಂತಿಯುತವಾಗಿ ಮತ ನಡೀತಾ ಇದೆ. ದಯವಿಟ್ಟು ಎಲ್ಲರೂ ಮತದಾನ ಮಾಡಬೇಕು, ಈ ಹಬ್ಬದಲ್ಲೆಲ್ಲ ಪಾಲ್ಗೊಳ್ಬೇಕು. Thank you.